ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಮದುವೆ ನಿಲ್ಲಿಸೋಕೆ ಬಂದೇ ಬಿಟ್ರು ಆರಾಧನಾ ಮತ್ತು ಸುಶಾಂತ್. ಫೈನಲಿ ಅರ್ಜುನ್ ಮತ್ತು ಭಾರ್ಗವಿ ಮದುವೆನ ಮಾಡಿಸೇ ಬಿಟ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಒಂದಾಗಬಾರ್ದು ಅಂತ ಯೋಚನೆ ಮಾಡಿರುವುದೇ ಬೃಂದ. ಯಾಕಂದರೆ ಬೃಂದಾಗೆ ಬಿಟ್ಟು ಅರ್ಜುನ್ ಮನೆಯಲ್ಲಿ ಯಾರಿಗೂ ಕೂಡ ಭಾರ್ಗವಿನ ಅರ್ಜುನ್ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಜಿ ಪಿ ಪಾಟೀಲ್ಗಾಗಲಿ ಶಕ್ತಿ ಪ್ರಸಾದ್ಗಾಗಲಿ ಗೊತ್ತಿಲ್ಲ. ಆದರೆ ಬೃಂದ ಇದನ್ನು ತುಂಬ ಚೆನ್ನಾಗಿ ಅರ್ಥದಾಳ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಬಂದುಬಿಟ್ರೆ ಖಂಡಿತ ನನಗೆ ಈ ಮನೇಲಿ ಇರ್ತಕ್ಕಂಥ ಸ್ಥಾನಮಾನ ಕಡಿಮೆ ಆಗ್ಬಿಡತ್ತೆ, ಅವಳು ನನ್ನ ಡಾಮಿನೇಟ್ ಮಾಡಿಬಿಡ್ತಾಳೆ ಅಂತ ಯೋಚನೆ ಮಾಡಿದ ಬೃಂದ ಹೇಗಾದರೂ ಮಾಡಿ ಅರ್ಜುನ್ ಮತ್ತೆ ವಂದನಾನ ನಿಶ್ಚಿತಾರ್ಥ ಮಾಡಬೇಕು ಅಂತ ಯೋಚನೆ ಮಾಡಿಬಿಡ್ತಾಳೆ. ಇತ್ತ ಕಡೆ ಆಲ್ರೆಡಿ ಅಪ್ಪ ಅನ್ನೋದು ಕೂಡ ನೋಡದೆ ಅಪ್ಪನ ಕಥೆಯನ್ನೇ ಮುಗಿಸೋಕೆ ಮುಂದಾದವಳು ಬೃಂದ. ಅಂಥದ್ರಲ್ಲಿ ಭಾರ್ಗವಿ ಪ್ರೀತಿನ ಚುಟ್ಕು ಹಾಕೋದ್ರಲ್ಲಿ ಅವಳಿಗೆ ಯಾವುದೇ ರೀತಿಯ ವ್ಯತ್ಯಾಸ ಅಂತೂ ಕಾಣಿಸೋದಿಲ್ಲ. ಈ ಕಡೆ ಶಕ್ತಿ ಪ್ರಸಾದ್ ಹತ್ರ ಮಾತನಾಡಿದ ವಂದನಾ ಮತ್ತೆ ಅರ್ಜುನ್ನ ನಿಶ್ಚಿತಾರ್ಥ ಮಾಡಿಬಿಡಿ, ಟೈಮ್ ಬರಲಿ, ಕೇಸ್ ಮುಗಿಲಿ ಅಂತ ಕಾಯ್ತಾ ಇದ್ರೆ ಖಂಡಿತ ಇಲ್ಲಿ ಅರ್ಜುನ್ ಬೇರೆ ಹುಡುಗಿ ಜೊತೆ ತಿರ್ಗಾಡ್ತಾನೆ, ಮದುವೆ ಮಾಡ್ಕೊಂಡು ಬಂದರೂ ಕೂಡ ಅಚ್ಚರಿ ಇಲ್ಲ ಅಂತ ಹೇಳ್ತಾಳೆ. ಈ ವಿಷಯ ಕೇಳ್ತಿದ್ದಾಗೆ ಶಕ್ತಿ ಪ್ರಸಾದ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಯಾಕಂದ್ರೆ ಆಲ್ರೆಡಿ ವಂದನ ಹೇಳಿದ್ಲು, ವಂದನ ಎಲ್ಲೋ ಅವಳ ಭ್ರಮೆ ಇರ್ಬೋದು, ಅವಳಿಗೆ ಅರ್ಜುನ್ ಮೇಲೆ ತುಂಬಾ ಪೊಸೆಸಿವ್ ಆಗಿದ್ದಾಳೆ, ಅದೇ ಕಾರಣಕ್ಕೋಸ್ಕರ ಈ ರೀತಿ ಏನು ಭ್ರಮಿಸಿ ಮಾತಾಡ್ತಿರ್ಬೋದು ಅಂತ ಶಕ್ತಿ ಪ್ರಸಾದ್ ಅಂದ್ಕೊಂಡಿದ್ರು. ಆದ್ರೆ ಯಾವಾಗ ಬೃಂದ ಅದಕ್ಕೆ ಕ್ಲಾರಿಟಿ ಕೊಟ್ಲು, ಶಕ್ತಿ ಪ್ರಸಾದ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ನನ್ನ ಮಗಳ ಜೊತೆ ಮದುವೆ ನಿಶ್ಚಯ ಮಾಡಿಕೊಂಡು ಇನ್ಯಾರ್ದೋ ಜೊತೆ ತಿರ್ಗಾಡ್ತಿದ್ದಾನ ಅರ್ಜುನ್, ಅವನಿಗೆ ಸರಿಯಾಗಿ ಮಾಡಿಸ್ತೀನಿ ಜಿ ಪಿ ಪಾಟೀಲ್ಗೆ ಹೇಳಿ ಅಂತ ಹೇಳ್ತಾರೆ. ಜೊತೆಗೆ ಇತ್ತ ಕಡೆ ಅವನಿಗಂತೂ ಸರಿಯಾಗಿ ಪಾಠ ಕಲಿಸದೆ ಬಿಡೋದಿಲ್ಲ ಅಂತ ಕೂಡ ತಿಳಿಸ್ತಾರೆ. ಆದರೆ ಇಲ್ಲಿ ಬೃಂದ ಮಾತ್ರ ನೋಡಿ ಅಂಕಲ್, ನೀವು ಸುಮ್ಮನೆ ಇದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲ ಎಡವಟ್ಟಾಗುತ್ತೆ ಅಷ್ಟೆ, ನೋಡಿ ನೀವು ಸುಮ್ಮನೆ ನಿಶ್ಚಿತಾರ್ಥನ ಮಾಡಿ ಮುಗಿಸ್ಬಿಡಿ ಅಂತ ಹೇಳ್ತಾಳೆ. ಜೊತೆಗೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಮಾಡಿ ಮುಗಿಸಿ, ಯಾಕಂದರೆ ನಿಶ್ಚಿತಾರ್ಥ ಅಂದರೆ ಖಂಡಿತ ಅರ್ಜುನ್ ಕೈ ಕೊಡೋ ಸಾಧ್ಯತೆ ಇದೆ. ಅದಕ್ಕೆ ಮನೇಲಿ ಏನೋ ಫಂಕ್ಷನ್ ಇದೆಯೋ, ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನೋ ಬರ್ಡೇನೋ ಅಂತ ಹೇಳಿ ಇನ್ವೈಟ್ ಮಾಡಿ ಇನ್ವೈಟ್ ಮಾಡಿ ಸರ್ಪ್ರೈಸ್ ಅಂತ ಹೇಳಿ ಎಂಗೇಜ್ಮೆಂಟ್ ಮಾಡಿಸ್ಬಿಡಿ ಅಂತ ಹೇಳಿದಾಗ ಜಿ ಪಿ ಮೇಲೆ ಅಂತ ಹೇಳಿ ಶಕ್ತಿ ಪ್ರಸಾದ್ ತಿಳಿಸೋದಕ್ಕೆ, ಅಯ್ಯೋ ಅಂಕಲ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನೀವು ಜಿ ಪಿ ಮಾವಂಗೆ ಹೇಳ್ಕೊಂಡು ನೀವು ಇದೊಂದು ವಿಷಯ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಅರ್ಜುನ್ ಅದಕ್ಕೆ ಅಪೋಸ್ ಮಾಡ್ಬೋದು, ನಿಮ್ಮಿಬ್ರಿಗೂ ವಿಷಯ ಗೊತ್ತಾಗಿದೆ, ಪ್ರೀತಿ ವಿಷಯ ಅನ್ನೋದು ಗೊತ್ತಾದರೆ ಖಂಡಿತ ಮದುವೆ ಆಗೇ ಬಂದ್ಬಿಡ್ಬಹುದು. ಅದೇ ಕಾರಣಕ್ಕೆ ಮಾವಂಗೆ ಹೇಗೋ ಕನ್ವಿನ್ಸ್ ಮಾಡಿದ್ರೆ ಆಯಿತು, ಮಾವ ಏನೂ ಅಂದ್ಕೊಳ್ಳಲ್ಲ, ಆ ವಿಶ್ವಾಸ ನನಗಿದೆ, ಆದರೆ ನೀವು ಎಂಗೇಜ್ಮೆಂಟ್ಗೆ ರೆಡಿ ಮಾಡ್ಕೊಂಬಿಡಿ ಅಂತ ತಿಳಿಸ್ತಾಳೆ. ಹಾಗಾಗಿ ಶಕ್ತಿ ಪ್ರಸಾದ್ ಕೂಡ ಎಂಗೇಜ್ಮೆಂಟ್ಗೆ ರೆಡಿ ಮಾಡಿಕೊಂಡೇ ಬಿಡ್ತಾರೆ. ಫೈನಲಿ ಇಲ್ಲಿ ಅರ್ಜುನ್ನ ಕೂಡ ಇನ್ವೈಟ್ ಮಾಡ್ತಾರೆ.
ತಮ್ಮ ವೆಡ್ಡಿಂಗ್ ಆನಿವರ್ಸರಿ ಇದೆ ಬಾ ಅರ್ಜುನ್ ಅಂತ ಹೇಳಿ. ಬಟ್ ಅರ್ಜುನ್ ನನ್ನ ಕೆಲಸ ಇದೆ ಬರೋದಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ನಂತರ ನಿರ್ಮಲಾ ಪಾಟೀಲ್ಗೆ ಕಾಲ್ ಮಾಡ್ತಾರೆ. ಇಲ್ಲಿ ಶಕ್ತಿ ಪ್ರಸಾದ್ ಕಾಲ್ ಮಾಡಿದ್ದ, ಇಲ್ಲಿ ನೀವು ಬರಲೇಬೇಕು ಮದುವೆ ವಾರ್ಷಿಕೋತ್ಸವಕ್ಕೆ ಅಂತ ಹೇಳಿದಾಗ, ಅಯ್ಯೋ ಅಣ್ಣ ಬರ್ದೇ ಇರೋಕ್ಕಾಗತ್ತಾ, ಖಂಡಿತ ಓಲ್ಡ್ ಫ್ಯಾಮಿಲಿ ಬರ್ತೀವಿ ಅಂತಾರೆ. ಆದರೆ ಅರ್ಜುನ್ ಬರೋದಿಲ್ಲ ಅಂತ ಹೇಳ್ದ ಅಂದಾಗ, ಏನು ಮಾತಾಡ್ತಿದ್ರ ಅಣ್ಣ ನೀವು, ಅರ್ಜುನ್ ಬರಲ್ಲ ಅನ್ನ ಅಂತ ನಿರ್ಮಲಾ ಪಾಟೀಲ್ ಹೇಳಿದ್ದಕ್ಕೆ, ಹೌದು ಅರ್ಜುನ್ ಬರಲ್ಲ, ಕೆಲಸ ಇದೆ ಅಂತ ಹೇಳ್ದ ಅಂತ ಹೇಳಿದಾಗ, ಹೌದಾ ಹಾಗಿದ್ರೆ ಜಿ ಪಿಗೆ ಹೇಳ್ತೀನಿ ಬಿಡಿ, ಜಿ ಪಿ ಏನಾದರೂ ಹೇಳಿದರೆ ಖಂಡಿತ ಇಲ್ಲ ಅಂದೆ ಬಂದೇ ಬರ್ತಾನೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ನಿರ್ಮಲಾ ಪಾಟೀಲ್ ತಿಳಿಸ್ತಾರೆ. ಬಟ್ ಇದೆಲ್ಲ ಆಗಲಿ ಅಂತಾನೆ ಶಕ್ತಿ ಪ್ರಸಾದ್ ಕೂಡ ಮಾಡ್ತಿರೋದು. ಫೈನಲಿ ಇಲ್ಲಿ ವಂದನ ಅಂತೂ ತನ್ನ ಎಂಗೇಜ್ಮೆಂಟ್ ರಿಂಗ್ ತಗೋಬೇಕು ಅಂತ ಅರ್ಜುನ್ ಬಳಿಗೆ ಬರ್ತಾಳೆ. ಅರ್ಜುನ್ ಬಳಿಗೆ ಬಂದದ್ದೆ ಇಲ್ಲಿ ಅರ್ಜುನ್ ಶಾಪಿಂಗ್ ಹೋಗೋಣ ಬಾ, ಅಪ್ಪ ಅಮ್ಮನ ವೆಡ್ಡಿಂಗ್ ಆನಿವರ್ಸರಿ ಇದೆ, ಅವ್ರಿಗೇನಾದರೂ ಗಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಶಾಪಿಂಗ್ ಮಾಡಬೇಕು, ನನ್ನ ಜೊತೆ ಬಾ ಅಂತ ಹೇಳಿ ಕರೀತಾಳೆ. ಬಟ್ ನಮ್ಮ ಎಂಗೇಜ್ಮೆಂಟ್ಗೆ ಅಂತ ಹೇಳಲ್ಲ, ಅಪ್ಪ ಅಮ್ಮನ ವೆಡ್ಡಿಂಗ್ ಆನಿವರ್ಸರಿ ಅಂತ ಸುಳ್ಳು ಹೇಳ್ತಾಳೆ. ಆದರೆ ಇಲ್ಲಿ ಅರ್ಜುನ್ ಮಾತ್ರ ನನ್ನ ಯಾಕೆ ಕರೀತಿದ್ಯಾ, ಹೋಗು ನಿನ್ನ ಅಪ್ಪ ಅಮ್ಮನೇ ಕರ್ಕೊಂಡು ಹೋಗು, ಅಪ್ಪ ಅಮ್ಮನೇ ಕರ್ಕೊಂಡು ಹೋಗು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಅರ್ಜುನ್, ಅಪ್ಪ ಅಮ್ಮನ ಕರ್ಕೊಂಡು ಹೋಗೋಕ್ಕಾಗತ್ತಾ, ಎಂತ ಮಾತಾಡ್ತೀಯಾ, ಅವ್ರಿಗೆ ಸರ್ಪ್ರೈಸ್ ಕೊಟ್ಟಾಗ ಆಗತ್ತಾ ಹೇಳು ಅಂತ ಹೇಳ್ತದಾಳೆ. ಆದರೆ ನಾನಂತೂ ಬರೋದೇ ಇಲ್ಲ ಅಂತ ಹೇಳ್ಬಿಡ್ತಾನೆ ಅರ್ಜುನ್. ಬಟ್ ಜಿ ಪಿ ಪಾಟೀಲ್ ಅಲ್ಲೇ ಇರ್ತಾರೆ, ಏನು ವಿಷಯ ಏನು ಅಂತ ಕೇಳ್ತಾರೆ. ಆಗ ಇಲ್ಲಿ ವಂದನ, ಅದು ಅಪ್ಪ ಅಮ್ಮಂಗೆ ಸರ್ಪ್ರೈಸ್ ಅಂತ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೆ, ಅರ್ಜುನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ ಶಾಪಿಂಗ್ಗೆ, ಬಟ್ ಅರ್ಜುನ್ ಬರಲ್ಲ ಅಂತಿದ್ದಾನೆ ಅಂದಾಗ, ಏ ಅರ್ಜುನ್ ಏನು ಮಾತಾಡ್ತಿದ್ಯಾ ನೀನು, ನೀನೇ ತಾನೇ ನಿನ್ನ ಮದುವೆ ಆಗೋ ಹುಡುಗಿ ಜೊತೆ ಹೋಗ್ಬೇಕಾಗಿರೋದು, ಹೋಗೋಕೆ ಯಾಕೆ ಈ ರೀತಿ ಆಡ್ತಿದ್ಯಾ, ಸುಮ್ಮನೆ ಹೋಗಿ ಅವಳನ್ನ ಕರ್ಕೊಂಡು ಹೋಗ್ಬಾ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಅರ್ಜುನ್ ಹೋಗೋದಕ್ಕೆ ಹಿಂಜರಿದಾಗ ಸುಮ್ಮನೆ ಹೋಗ್ತಿದ್ಯಾ ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ವಂದನ ಅಂತೂ, ಅಯ್ಯೋ ಬೇಡಿ ಅಂಕಲ್, ನೀವು ಯಾಕೆ ಬೈತಿದ್ದೀರಾ, ನಾನು ಒಬ್ಳೇ ಹೋಗಿ ಬರ್ತೀನಿ ಅಂತ ಹೇಳಿ ವಂದನ ಹೇಳಿದಾಗ, ಇಲ್ಲ ವಂದನ ನೀನು ಸುಮ್ಮನಿರು, ಅರ್ಜುನ ನಿನ್ನ ಕರ್ಕೊಂಡು ಹೋಗಿ ಬರ್ತಾನೆ ಅಂತ ತಿಳಿಸ್ತಾರೆ. ಈ ಕಡೆ ಹೋಗೋಕ್ಕೂ ಮುನ್ನ ಎಚ್ಚರಿಕೆಯನ್ನ ಕೂಡ ಕೊಡ್ತಾರೆ ಬೆರಳಲ್ಲಿ ಇಲ್ಲಿ ಜೆ ಪಿ ಪಾಟೀಲ್ ಅರ್ಜುನ್ಗೆ, ಯಾವುದೇ ರೀತಿಯ ಅವಾಂತರ ಮಾಡಬಾರ್ದು, ಕರೆಕ್ಟಾಗಿ ಅವಳ ಜೊತೆ ನಡ್ಕೋಬೇಕು ಅಂತ ಹೇಳಿ. Because ಇಲ್ಲಿ ಜಿ ಪಿ ಪಾಟೀಲ್ ತುಂಬ ಚೆನ್ನಾಗಿ ಗೊತ್ತಿದೆ ಅರ್ಜುನ್ಗೆ ಈ ಮದುವೆ ಇಷ್ಟ ಇಲ್ಲ, ಅರ್ಜುನ್ ಮನಸ್ಸಲ್ಲಿ ಬೇರೆ ಹುಡುಗಿ ಇದ್ದಾಳೆ, ಅದೇ ಕಾರಣಕ್ಕೆ ಅರ್ಜುನ್ ಈ ಮದುವೆನ ಆಗಲ್ಲ ಅಂತ ಹೇಳ್ತಿದ್ದಾನೆ ಅಂತ. ಆದರೆ ಈ ಮದುವೆ ನಡೀಲೇಬೇಕು ಅಂತ ಆಲ್ರೆಡಿ ಅರ್ಜುನ್ಗೆ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ಜೆ ಪಿ ಪಾಟೀಲ್. ಫೈನಲಿ ಇಲ್ಲಿ ಅರ್ಜುನ್ ಮತ್ತು ವಂದನಾ ಇಬ್ಬರು ಕೂಡ ಜ್ಯುವೆಲರಿ ಶಾಪಿಗೆ ಬರ್ತಾರೆ. ಅಲ್ಲಿ ನೆಕ್ಲೆಸ್ ನೋಡಿದ್ರೆ ಎಷ್ಟು ಚಂದ ಕಾಣಿಸ್ತದೆ ಅಲ್ವಾ ಅರ್ಜುನ್ ನನಗೆ ಅಂತ ಹೇಳಿ ಹಾಕ್ಕೊಂಡು ನೋಡ್ತಿದ್ರೆ ಅರ್ಜುನ್ ಹೌದು ಹೌದು ಅಂತಿದ್ದಾರೆ. ಬಟ್ ಅವರು ಅವಳನ್ನ ನೋಡ್ತಿಲ್ಲ, ಮೊಬೈಲ್ ನೋಡ್ಕೊಂಡು ಮಾತನಾಡ್ತಿದ್ದಾರೆ. ಏನಿದು ಅರ್ಜುನ್, ನನ್ನನ್ನು ನೋಡಿ ಹೇಳಬೇಕಲ್ವಾ, ಮೊಬೈಲ್ ನೋಡ್ಕೊಂಡು ಹೇಳ್ತಿದ್ಯಲ್ಲ ಅಂದಾಗ, ನೀನು ಅಪ್ಪನ ಹತ್ರ ಮಾತಾಡಿ ನನ್ನನ್ನು ನಿನ್ನ ಜೊತೆ ಕರ್ಸ್ಕೊಂಡು ಬಂದಿದ್ಯಾ, ಸುಮ್ಮನೆ ಅದೇನು ಪರ್ಚೇಸ್ ಮಾಡಬೇಕೋ ಮಾಡಿಬಿಡು ಅಂತ ಹೇಳ್ತಾರೆ. ಇಲ್ಲಿ ರಿಂಗನ್ನು ತನಗೆ ಬೇಕಿದೆ ಅನ್ನೋ ರೀತಿ ಪರ್ಚೇಸ್ ಮಾಡ್ತಿದ್ದಾಳೆ. ಅದನ್ನು ನೋಡ್ತಿದ್ರೆ ಅರ್ಜುನ್ಗೆ ಅನ್ಸುತ್ತೆ, ಏನಿದು ಇವಳು ತಂದೆ ಫಂಕ್ಷನ್ ಅನ್ನೋ ರೀತಿ ರಿಯಾಕ್ಟ್ ಮಾಡಿಕೊಂಡು ಪರ್ಚೇಸ್ ಮಾಡ್ತಿದ್ದಾಳಲ್ಲ ಅಂತ. ಫೈನಲಿ ಅವಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಡಬ್ಬಾ ರಿಂಗನ್ನೇ ಸೆಲೆಕ್ಟ್ ಮಾಡಿ ಕೊಡ್ತಾರೆ. ಇತ್ತ ಕಡೆ ಬೃಂದ ಅರ್ಜುನ್ ಮದುವೆ ಮಾತ್ರ ಅಲ್ಲ, ಭಾರ್ಗವಿಗೂ ಕೂಡ ಗಂಟು ಹಾಕ್ಸೋದಕ್ಕೆ ಮುಂದಾಗಿದ್ದಾಳೆ. ಇಲ್ಲಿ ಭಾರ್ಗವಿಗೆ ಗಂಟು ಹಾಕ್ಸಿದ್ರೆ ಇಬ್ಬರ ಲವ್ ಸ್ಟೋರಿ ಕೂಡ ಖತಮ್ ಆಗುತ್ತೆ. ಜೊತೆಗೆ ನನ್ನ ಮಾವ ಕೋರ್ಟಿನಲ್ಲಿ ಖಂಡಿತ ಗೆಲ್ತಾರೆ. ಯಾಕಂದರೆ ಅವಳು ಮದುವೆ ಜಂಜಾಟ, ಅಪ್ಪ, ಹಾಸ್ಪಿಟಲ್ ಇದೇ ಇದರಲ್ಲಿ ಖಂಡಿತ ಕೇಸನ್ನು ಮರ್ತು ಬಿಡ್ತಾಳೆ. ಫೈನಲಿ ನನ್ನ ಮಾವ ಗೆಲ್ತಾರೆ ಅಂತ ಹೇಳಿ ಬೃಂದ ಯೋಚನೆ ಮಾಡಿದಾಳೆ. ಅದೇ ಕಾರಣಕ್ಕೋಸ್ಕರ ಯಾರ್ದೋ ಒಬ್ಬ ಬ್ರೋಕರ್ನ ಬಿಟ್ಟಿದ್ದೆ. ಇಲ್ಲಿ ಅವಳು ಅವ್ರಿಗೆ ದುಡ್ಡನ್ನು ಕೊಟ್ಟಿದ್ದೆ. ಬೃಂದಾಗೆ ಯಾವನೋ ಒಬ್ಬನ ನೋಡಿ ಮದುವೆ ಮಾಡಿಸ್ಬಿಡಿ ಅಂತಾರೆ. ಆಲ್ರೆಡಿ ಅಲ್ಲಿ ಅಮ್ಮ ಕೂಡ ಭಾರ್ಗವಿನ ಮದುವೆ ಆಗಲೇಬೇಕು ಅಂತ ದುಂಬಾಲ್ ಬಿದ್ದಾಗ ಅಪ್ಪ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಫೈನಲಿ ಭಾರ್ಗವಿ ಕೂಡ ಮದುವೆ ಆಗೋದಕ್ಕೆ ಕಂಡೀಷನ್ ಮೇಲೆ ಒಪ್ಕೋತಾಳೆ. ಮನೆಗೆ ಬರ್ತಿದ್ದಾಗೆ ಬ್ರೋಕರ್ ಫೋಟೋ ತಂದು ತೋರಿಸ್ತಾರೆ, ಕರೆಸ್ತೀನಿ ಅಂತಾರೆ. ಫೈನಲಿ ಇಲ್ಲಿ ಬೆಳಗ್ಗೆ ಆಗ್ತಿದ್ದಾಗೆ ಭಾರ್ಗವಿ ಮನೆಗೆ ಭಾರ್ಗವಿ ನೋಡೋದಕ್ಕೆ ಹುಡುಗ ಬರ್ತಿದ್ರೆ ಜಿ ಪಿ ಪಾಟೀಲ್ ಕುಟುಂಬ ಎಲ್ಲರೂ ಕೂಡ ಶಕ್ತಿ ಪ್ರಸಾದ್ ಅವರ ವಾರ್ಷಿಕೋತ್ಸವ ಅಂದ್ಕೊಂಡು ಅವರ ಮನೆಗೆ ಹೋಗ್ತಾರೆ. ಫೈನಲಿ ಇಲ್ಲಿ ಭಾರ್ಗವಿಗೆ ಹುಡುಗ ಬರ್ತಾರೆ. ರೆಡಿಯಾಗಿ ಬಂದಿದ್ದೆ ಭಾರ್ಗವಿ ಅವ್ರಿಗೆ ಜ್ಯೂಸ್ ಕೊಟ್ಟು ಅವ್ರ ಜೊತೆ ಮಾತನಾಡೋಕೆ ಅಂತ ಹೋಗ್ತಾಳೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಒಂದು ಬಿಗ್ ಸರ್ಪ್ರೈಸನ್ನು ಕೊಡ್ತಿದ್ದಾರೆ ಬರ್ತಿದ್ದಾಗನೇ ಜಿ ಪಿ ಪಾಟೀಲ್, ಅರ್ಜುನ್ ಎಲ್ರಿಗೂ ಕೂಡ. ಯಾಕಂದರೆ ಅಲ್ಲಿ ಎಂಗೇಜ್ಮೆಂಟ್ ಅರ್ಜುನ್ದು ಮತ್ತು ವಂದನಾದು ಅಂತ ಗೊತ್ತಾಗತ್ತೆ. ನಾನೇ ಸರ್ಪ್ರೈಸ್ ಕೊಡಬೇಕು, ಏನೇನೋ ಆಗ್ತಿತ್ತು, ವಂದನ ತುಂಬ ಬೇಜಾರು ಮಾಡ್ಕೊಂಡಿದ್ಲು, ಕೋಪ ಮಾಡ್ಕೊಂಡಿದ್ಲು, ಮಾತು ಬಿಟ್ಟಿದ್ಲು, ಆಗತ್ತಾ ಇಲ್ವಾ ನಮ್ಮ ಮದುವೆ ಅಂತ, ಅದಕ್ಕೋಸ್ಕರ ಈ ರೀತಿ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಜಿ ಪಿ ಪಾಟೀಲ್ ಫುಲ್ ಖುಷಿ ಆಗುತ್ತೆ, ಬಟ್ ಅರ್ಜುನ್ ಅಂತೂ ಫುಲ್ ಶಾಕ್. ನಂತರ ಅರ್ಜುನ್ ಮದುವೆ ಬೇಡ ಅಂತ ಹೇಳಬೇಕು ಅನ್ನೋಷ್ಟರಲ್ಲಿ ನಮ್ಮ ಜಿ ಪಿ ಹೇಳ್ತಿದ್ದ, ಮದುವೆ ಆಗ್ಬಿಡೋಣ, ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಏನೂ ಬೇಡ ಅಂತಿದ್ಯಂತಲ್ಲ ಅರ್ಜುನ್ ಅಂತ ಶಕ್ತಿ ಪ್ರಸಾದ್ ಅರ್ಜುನ ಲಾಕ್ ಮಾಡ್ತಾರೆ. ಫೈನಲಿ ಇಲ್ಲಿ ಅರ್ಜುನ್ ಇಷ್ಟ ಇಲ್ಲ ಅಂದರೂ ಕೂಡ ಅವಳ ಜೊತೆ ಎಂಗೇಜ್ಮೆಂಟ್, ವಂದನ ಜೊತೆ ಎಂಗೇಜ್ಮೆಂಟ್ ಆಗೋಕೆ ಮುಂದಾಗಿದ್ದಾರೆ. ಬಟ್ ಆ ಒಂದು ಈವೆಂಟನ್ನು ನಡೆಸ್ಕೊಡ್ತಿರುವುದು ಅಂತರಪಟ್ಟ it means Sushant ಮತ್ತು ಆರಾಧನಾ ಪೇರ್ ಅವರ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಈ ಒಂದು ಇವೆಂಟನ್ನು ನಡೆಸ್ಕೊಡ್ತದೆ. ಬರ್ತದಾಗೆ ಆರಾಧನಾ ಮತ್ತು ಸುಶಾಂತ್ಗೆ ಗೊತ್ತಾಗುತ್ತೆ ಹುಡುಗಂಗೆ ಮದುವೆ ಇಷ್ಟ ಇಲ್ಲ ಅಂತ. ಹಾಗಾಗಿ ನೀವು ಇಷ್ಟಪಟ್ಟವ್ರನ್ನೇ ಮದುವೆ ಆಗಬೇಕು ಅಂತಾರೆ. ಆ ಕಡೆ ಭಾರ್ಗವಿಗೂ ಕೂಡ ಕಾಲ್ ಕಾಲ್ ಮಾಡಿದ್ದೆ, ನಿಮಗೆ ನಿಜವಾಗ್ಲೂ ಮನಸ್ಸಲ್ಲಿ ಅರ್ಜುನ್ ಅವ್ರಿಲ್ವಾ, ಮನಸ್ಸಲ್ಲಿ ಒಬ್ರನ್ನ ಇಟ್ಕೊಂಡು ಇನ್ನೊಬ್ರನ್ನ ಹೇಗೆ ಮದುವೆ ಆಗ್ತೀರಾ ಅಂತ ಆರಾಧನಾ ಭಾರ್ಗವಿ ಜೊತೆ ಮಾತನಾಡ್ತಿದ್ದಾಳೆ. ಫೈನಲಿ ಭಾರ್ಗವಿ ಮತ್ತೆ ಅರ್ಜುನ್ ಮನಸ್ಸಲ್ಲಿರೋ ಪ್ರೀತಿ ಹೊರಗಡೆ ಬರ್ತದ. ಹಾಗಿದ್ರೆ ಇಬ್ರು ಕೂಡ ಮದುವೆಗೆ ಒಪ್ಪಿ ಎಂಗೇಜ್ಮೆಂಟ್ ಆಗೇ ಬಿಡ್ತಾರೆ ಬೇರೆಯವ್ರನ್ನ, ಅಥವಾ ಅವರ ಪ್ರೀತಿಯನ್ನ ಒಂದು ಮಾಡಬೇಕು ಅಂತ ಅವರೇ ಡಿಸೈಡ್ ಮಾಡ್ಕೊಂಡಿದ್ದೆ. ಆರಾಧನಾ ಮತ್ತೆ ಸುಶಾಂತ್ ಮಾತು ಕೇಳಿ ಅವರಿಬ್ರು ಅವರ ಒಂದು ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡಿ ಅವರಿಬ್ಬರೇ ಬಂದು ಮದುವೆ ಆಗ್ತಾರೆ. ಆರಾಧನಾ ಸುಶಾಂತ್ ಅವರಿಬ್ಬರನ್ನ ಮುಂದೆ ನಿಂತು ಮದುವೆ ಮಾಡಿಸ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುತ್ತೆ.